ಏನ ಇಲ್ಲಿ ಹಳ್ಳಿ ಒಳಗೆ ಏನು ನಾವು ಭಜನಾ ಇರ್ತೈತಿ, ಹಂಗೆ ಒಬ್ಬರಿಂದ ಒಬ್ಬರು ಕಲ್ಕೊಂತ ಬಂದಿದ್ದೆ.
ಇಲ್ಲ ಸರ್, ಇಲ್ಲ. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು. ಎಲ್ಲಿ ಸಂಗೀತ ಗಿಂಗೀತ ಏನಿಲ್ಲ ರೀ, ಇಲ್ಲೇ ಬೆಳವಟಿಗೆ ಒಳಗನ ನಾವು ಒಟ್ಟಿಗೆ ಭಜನಾದೊಳಗೆ ಡಗ್ಗ ಪೀಟಿಗೆ ಒಳಗನ ರೀ, ಇದ್ರೊಳಗನ ನಾವು ಹಾಡೋದು, ಇದ್ರೊಳಗನೆ ಮಾಡೋದು, ಇದ್ರೊಳಗನೆ ಮಾಡ್ಕೊಂಡು ಬಂದೇವು ಸರ್.
ಹಾಂ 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 ಹಾಂ. ಹ್ಞೂ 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 ಹ್ಞೂ. ಹಾಂ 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 ಹಾಂ. ಈಗ ಆಮೇಲೆ ನೀವು ಈಗ ಇಷ್ಟೆಲ್ಲ ಭಜನಾ ಮಾಡ್ಕೊತ ಬಂದ್ರಿ, ಆಮೇಲೆ ಎಲ್ಲಾರ ಮತ್ತೆ ನಿಮ್ಮ ಶಿಷ್ಯರನ್ನೋದು ಏನಾರ ತಯಾರು ಮಾಡಿದ್ರು ಹೆಂಗಂತೇಳಿ?
ಹ್ಞೂ ಸರ್. ಅಂದರೆ ಶಿಷ್ಯರಂದ್ರೆ ಸರ, ಈಗ ನಾನು ಮೊದಲ ಇಲ್ಲಿ ನಮ್ಮ ಹಳಿಯಾಳ ತಾಲೂಕಿನೊಳಗೆ ಕೌಲ್ವಾಡ ಅಂತ ಒಂದು ಊರು ಐತ್ರಿ, ಕೌಲ್ವಾಡ ರೀ.
ಕೌಲ್ವಾಡ. ಹಾಂ ಹಾಂ ಹಾಂ.
ಅಲ್ಲಿ ಕೌಲ್ವಾಡಕ್ಕೆ ಅವರು ನಮಗೆ ಭಜನಾ ಕಲ್ಸಾಕ ಕರ್ಸಿದ್ರು ಅವ್ರು.
ಓ ಹೋ ಹೋ ಹೋ.
ಅಲ್ಲಿ ಭಜನಾ ಕಲ್ಸಾಕ ಹೋದೆ ಸರ್ ನಾನು.
ಹಾಂ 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 ಹಾಂ.
ಅಲ್ಲಿ ಕಲ್ಸಿದ್ಯಾರ ಭಜನಾ ಕಲ್ಸಿದ್ವಿ.
ಹ್ಞೂ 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 ಹ್ಞೂ.
ಅಲ್ಲಿ ಕೌಲ್ವಾಡದೊಳಗೆ ಕಲ್ಸಿದ ಮ್ಯಾಲೆ ನಾವು ಒಬ್ಬ ಪರ್ಸು ಅಂಥೇಳಿ ಹುಂದ್ರಿ, ಪರ್ಸು ಹುಂದ್ರಿ ರೀ, ಅವ ಚಂದ ಅಂತಿದ್ದಾರೆ ಹಾಡುಗಳು, ನಮ್ಮ ಹಾಡು ಚಂದ ಅಂತಿದ್ದ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಚಂದ ಅನ್ಕೊಂತ ಬಂದಾರಿ. ಬಂದು ಬಂದು ಅವರು ಇತ್ತಿತ್ಲಾಗ ಅವು ಏನಾಯಿತು ಪರಿಸ್ಥಿತಿ, ಹಂಗಾಗಿ ಅವ ಅದನ್ನು ಕೈ ಬಿಟ್ಬಿಟ್ಟಾನ್ರಿ.
ಕೈ ಬಿಟ್ಟಾರ. ಹಾಂ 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 ಹಾಂ.
ಈಗ ನೆಕ್ಸ್ಟ್ ಅದು ಹಂಗಾದ ಬಳಕ ರೀ, ನಮ್ಮ ಬೆಳವಟಗಿ ಗ್ರಾಮದೊಳಗೆ ಇವ ಬಳಿರಾಮ ಮಾಳ್ವಿ ಅಂತ ಹೇಳ್ರಿ.
ಹಾಂ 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 ಹಾಂ. ಹಾಂ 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 ಹಾಂ.
ಇವು ಏನು ಮಾ ಇವು ಏನು ಮಾಡಾಕತ್ತಾರಿ, ಅಟ್ ನಮ್ಮ ಭಜನಾಕ ಬರ್ತಿದ್ದ, ಅಟ್ ಆಗಾಗ ನಮ್ಮ ಕೂಡ ಎಲ್ಲೆಲ್ಲಾರ ಬರಾವ ಹೋಗಾವ, ಮುಂದೆ ನಮ್ಮ ಹಾಡು ಹಾಡ್ತಿದ್ದಾರೆ.
ಹ್ಞೂ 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 ಹ್ಞೂ. ಹ್ಞೂ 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 ಹ್ಞೂ. ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಇನ್ನೇನು ಅವಂಗೂ ಸ್ವಲ್ಪ ನಾವು ಈಗ ಸಾಥ್ ಕೊಟ್ಟಿವಿ ರೀ.
ಹಾಂ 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 ಹಾಂ.
ಈಗ ಮುಂದೆ ಏನೋ ಊರಾಗ ಒಂದು ಸಮಸ್ಯೆ ಅಕಸ್ಮಾತ್ ನಾವು ಎಲ್ಲರ ಕೆಲ್ಸದ ಮ್ಯಾಗ ಇರ್ತೀವಿ ರೀ, ಅವಾಗೇನೋ ಅಟ್ ನಮಗೆ ಫೋನ್ ಮಾಡ್ತಾರೆ, ಯಾರಪ್ಪ ಇಲ್ಲಪ್ಪ ಇಂಥ ಭಜನಾಕ ಬರಬೇಕು, ಹಿಂಗೆ ಹಿಂಗೆ ಸಮಸ್ಯೆ ಆಗೈತೆ ಅಂತೇಳಿ.
ಹ್ಞೂ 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 ಹ್ಞೂ. ಹ್ಞೂ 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 ಹ್ಞೂ.
ಅವಾಗ ಮತ್ತು ನಮಗೆ ನೀಗಲಿಲ್ಲ ಅಂತಂದ್ರೆ ಮತ್ತೀಗ ಅವ ಬಳಿರಾಮ ಅಂತಂದ್ರೆ ಅವ ಒಂದು ನಮ್ಮ ಶಿಷ್ಯರ ಇದ್ದಂಗೆ ಅದಾನ್ರಿ ಈಗ ಅವ.
ಹಾಂ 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 ಹಾಂ.
ಈಗ ಅವಂಗ ಇಲ್ಲಪ್ಪ ಮತ್ತು ಇಂಥದ್ದೈತಿ ಅಂತೇಳಿ ಕಾಸು ಅವಂಗ ಫೋನ್ ಹಚ್ಚಿ ಕಳ್ಸಿರ್ತೀವಿ ರೀ, ಹೋಗಿರ್ತಾನೆ ರೀ.
ಹ್ಞೂ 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 ಹ್ಞೂ. ಒಟ್ಟು ನಿಮ್ಮ ಊರೊಳಗೆ ತಯಾರು ಮಾಡಿರಿ ಈಗ.
ಹಾಂ, ನಮ್ಮ ಊರೊಳಗೆ ತಯಾರಾದಂಗೆ ಆಗ್ಯಾನ ರೀ ಅವ್ನು ಬಳಿರಾಮ.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ತಯಾರಾದರೂ ಕೂಡ ಮತ್ತು ಅವಂಗೂ ಈಗ ಮೊನ್ನೆ ಈಗ ಒಂದು ಚಾನಲ್ಗೆ ಒಂದು ಚಾನಲ್ ಕರ್ಕೊಂಡು ಹೋಗಿದ್ದೇವೆ ರೀ.
ಹಾಂ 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 ಹಾಂ.
ಚಾನಲ್ ಕರ್ಕೊಂಡು ಹೋಗಿ ಈಗ ನಾವು ಹಾಡೋ ಚಾನಲ್ನಾಗ ರೀ ಅವಂಗೂ ಒಂದು ನಾಲ್ಕು ಹಾಡು ಹಾಡ್ಸಾಕತ್ತೀವಿ ರೀ.
ಹಾಂ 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 ಹಾಂ. ಹಾಡಿಸಿರಿ. ಹಾಂ, ಅಡ್ಡಿಲ್ಲ.
ಬೇಷ್ ಹಾಡ್ತಾನೆ ರೀ ಅವನು, ದನಿ ಚಂದ ಐತ್ರಿ, ಅವನು ಚಂದ ಹಾಡ್ತಾನೆ ರೀ.
ಓ ಬರಬರಿ ಬರಬರಿ ಬರಬರಿ. ಹ್ಞೂ ಹ್ಞೂ ಹ್ಞೂ. Correct correct correct.
ಒಟ್ಟು ಅಂತೂ ಇಂತೂ ಮಾಡ್ಕೊತ.
ಈಗ ಅದು ಒಟ್ಟು ನಿರಂತರ ಉಳಿಲಿ ಅನ್ನೋದಕ್ಕೆ ಹಂಗೆ ಒಟ್ಟು ಒಬ್ಬರಿಂದ ಒಬ್ಬರಿಗೆ ಬೆಳೆಸ್ಕೊಂತ ಹೊಂಟ್ರಿ.
ಹಾಂ, ಹೌದು ಹೌದು ಸರ. ಹಾಂ, ಒಬ್ಬರಿಂದ ಒಬ್ರಿಗೆ ಮಾಡೇವ್ರಿ. ಇನ್ನು ಮುಂದೆ ಮತ್ತು ಅವನ ಕೈಯಾಗ ಮತ್ತು ಯಾರಾರ ಏನೋ ಬೆಳೆದ್ರೆ ಹಂಗಂಗೆ ಏನೋ ಉಳ್ಕೊಂಡು ಹೊಕ್ಕೈತೆ ರೀ.
ಹಾಂ ಹಾಂ ಹಾಂ. ಹೌದು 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 ಹೌದು. Correct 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 correct.
ಇಷ್ಟು ಮಾಡ್ಕೊಂಡು ಬಂದೇವು ನೋಡಿರಿ ಸರ್ ನಾವು.
ಹಾಂ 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 ಹಾಂ. ಆಮೇಲೆ ಈಗ ನೀವು ನಿಮಗೆ ಜಮೀನು ಎಷ್ಟೈತ್ರಿ?
ಜಮೀನು ಸರ್ ನಮಗೆ ಏನು ನಮ್ಮ ಅಪ್ಪಾರ ಪುಣ್ಯ ರೀ.
ಹ್ಞೂ ಹ್ಞೂ ಹ್ಞೂ.
ಕಡಿಮೆ ಕಡಿಮೆ ಅಂತಂದ್ರು ಇಲ್ಲೇ ಒಂದು ಇಲ್ಲಿ ಒಡಿಕಟ್ಟಿ ಅಂತ ಐತಲ್ರಿ ಇದು, ಇಲ್ಲಿ ಒಂದು ಐದು ಎಕರೆ ಸರ.
ಹ್ಞೂ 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 ಹ್ಞೂ. ಹ್ಞೂ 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 ಹ್ಞೂ.
ಆಮ್ಯಾಗ ಇಲ್ಲಿ ಬಾಜು ಅಡ್ಕಿನ ಕಲ್ಲ ಅಂತ ಬರುತ್ತೆ ರೀ.
ಅಡ್ಕಿನ ಕಲ್ಲ. ಹಾಂ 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 ಹಾಂ.
ಹಾಂ, ಅಡ್ಕಿನ ಕಲ್ಲ ಅಲ್ಲಿ ಒಂದು ಮೂರು ಎಕರೆ ಐತ್ರಿ.
ಹಾಂ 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 ಹಾಂ.
ಅಲ್ಲಿಂದ ಇವನ್ ಬಿಟ್ರಿ ಮುಂದೆ ಇಲ್ಲಿ ಕಂಚಾಪುರ ಅಂತ ಐತೆ ಸರ್.
ಹ್ಞೂ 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 ಹ್ಞೂ.
ಅಲ್ಲಿ ಕಂಚಾಪುರದೊಳಗೆ ಒಂದು ನಾಲ್ಕು ಎಕರೆ ಐತೆ ಸರ್.
ಹೋ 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 ಹೋ.
ಒಟ್ಟು ಇಷ್ಟು ಜಮೀನು ಐತ್ರಿ.
ಹಾಂ, ಒಟ್ಟಿಗೆ ನೀವು ಎಲ್ಲ ವ್ಯವಸಾಯ ಮಾಡ್ಕೊತಾನೆ ಜೀವನ ಮಾಡೋದು.
ಹ್ಞೂ, ನಾವು ಎಲ್ಲ ವ್ಯವಸಾಯ ಮಾಡ್ಕೊತ ಈ ಮನೆ ಪರಿಸ್ಥಿತಿಗಾಗಿ ರೀ ಎಲ್ಲ ಇವು ಮಾಡಿ ತಿನ್ನಾಕ ಆಗೋದಿಲ್ಲ ರೀ, ಅದೇನೋ ಅಂತಾರಲ್ಲ ಹಂಗೆ ಪರಿಸ್ಥಿತಿ ರೀ.
ಹ್ಞೂ ಹ್ಞೂ. ಹಾಂ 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 ಹಾಂ. ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಅಟೇನೋ ನಮ್ಮ ಕಷ್ಟಕ್ಕೆ ಕಷ್ಟ ಆದಾಗ ಅಟ್ ಅಲ್ಲಿ ಅಟ್ ಅಲ್ಲಿ ಎಲ್ಲೆಲ್ಲಿ ಹಾಕ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ಕೊತ ಹೊಂಟೇವು ಸರ.
ಹಾಂ ಹಾಂ ಹಾಂ. ಬರಾಬರಿ ಬರಾಬರಿ. ಹಾಂ ಹಾಂ.
ನಾವಂತೂ ಮನ್ಯಾಗ ದುಡ್ಯಾವ್ರೂ ಕಡಿಮೆ ರೀ.
ಕಡಿಮೆ. ಹಾಂ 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 ಹಾಂ.
ಯಾಕಂತಂದ್ರೆ ಎಲ್ಲ ನಮ್ಮ ಈ ಭಜನೆ ಕಲಿಯೋ ಸಂಬಂಧ ನಮ್ಮ ಅಪ್ಪಾರು ಏನು ಮಾಡ್ಬಿಟ್ರಿ, ಮೊದಲು ಭಜನೆ ಬ್ಯಾಡ ಅಂತಿದ್ದಾರೆ.
ಕರೆಕ್ಟ್ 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 ಕರೆಕ್ಟ್. ಹಾಂ ಹಾಂ ಹಾಂ
ಆಮ್ಯಾಗ ಸ್ವಲ್ಪ ಹಾಡಾಕತ್ತೀವಲ್ಲ, ಈಗ ಹೋಗಿ ಎಲ್ಲಾರ ಕುಂತು ಹಾಡಿದ್ರೆ ಏ ತಿಪ್ಪಣ್ಣ ಮಗ ಚಂದ ಹಾಡ್ತಾನಪ್ಪ ಅಂತೇಳಿ ಹಿಂಗೆ ಅವ್ರಿಗೆ ಸ್ವಲ್ಪ ಉಮ್ಮೇಶ್ ಬರಾಕತ್ತ ಹುಮ್ಮಸ್ ಬರಾಕತ್ತ, ಬಿಡ ಕಡೆ ಮಾಡ್ಕೊಂತ ಹೋಗಲ್ಲ ಅಂತೇಳಿ ಅವರು ಬಿಟ್ಬಿಟ್ರು ನಮ್ಮ ಕೈ.
ಹಾಂ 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 ಹಾಂ. ಹುಮ್ಮಸ್ಸು. ಹಾಂ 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 ಹಾಂ. ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ
ಬಿಡೋ ಮಟ್ಟ ನಮಗೆ ಅಷ್ಟೊಂದು ಈ ಹೊಲದೊಳಗೆ ಕೆಲಸ ಮಾಡುವಂಥದ್ದು ಏನು ನಮಗೆ ಬಿಗಿ ಹತ್ತಲಿಲ್ಲ ರೀ.
ಹಾಂ ಹಾಂ ಹಾಂ.
ಅವ್ರ ಹೋರಿ ಚಂದಾಗಿ ಸಾಧ್ ಮಾಡಲಿಲ್ಲ ರೀ.
ಹತ್ತಲಿಲ್ಲ.
ಹಂಗೆ ಬಿಟ್ರಿ ಹೋರಿ ಅಡ್ಡಾಡ್ಕೊಂಡು ಮೇಯ್ಕೊಂಡು ಹೋತ್ರಿ ಇದು.
ಹಾಂ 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 ಹಾಂ.
ಮುಂದೆ ಅಂಥ ಟೈಮ್ದೊಳಗೆ ಏನಾಗ್ಬಿಡುತ್ತೆ ರೀ, ಅವು ನಮ್ಮ ಅಪ್ಪಾರ ದುಡಿಯೋ ಟೈಮ್ದಾಗನ ಅವಂಗ ಇದು ಪಾಲ್ಸಿ ಅನ್ನುವಂಥದ್ದು ರೀ ರೋಗ ಆಗಿಬಿಡುತ್ತೆ ರೀ ಅವಂಗ.
ಹ್ಞೂ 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 ಹ್ಞೂ. ಓ ಹೋ ಹೋ ಹೋ.
ಅವ ನೆಲ ಹಿಡಿದ್ಬಿಟ್ಟ ಸರ್.
ಬರಾಬರಿ ಬರಾಬರಿ.
ಅವೇನು ನೆಲ ಹಿಡ್ದಲ್ಲ, ನಮಗೆ ಎಲ್ಲ ಹುಚ್ಚು ಮಬ್ಬು ಏಕಾಗ್ಬಿಡುತ್ತೆ, ಏನು ಮಾಡ್ಬೇಕು ಏನಿಲ್ಲ ಅನ್ನುವಂಥದ್ದು.
ಓ ಹೋ ಹೋ. ಹ್ಞೂ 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 ಹ್ಞೂ.
ಆ ಮುಂದೆ ನಮ್ಮ ಅಪ್ಪಾರಿಗೆ ಹಂಗೆ ಆದ ಕೂಡಲೇ ಅಂತಂದ್ರೆ ನಮ್ಮ ಅಪ್ಪಾರಿಗೆ ಆತು ಬಿಡು ಇದ್ರ ಅವ್ನು ಹಣ ಇದು ಅಂತೇಳಿ ಕಾಸು ನಾವು ಇದು ಮಾಡ್ಕೊಂಡು ಬಂದ್ವಿ.
ಓ
ಅಷ್ಟಾಗಿ ಅವ್ಗೆ ಆಗಿ ಒಂದು ಎರಡು ಮೂರು ವರ್ಷಕ್ಕಂದ್ರೆ ಹೊಳ್ಳಿ ನಮ್ಮ ಅವ್ವಾರಿಗೂ ಅದಾಗ್ಬಿಡುತ್ತೆ ರೀ.
ಹ್ಞೂ. ಓ ಹೋ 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 ಹೋ.
ಅದಾಗ್ಬಿಡುತ್ತೆ. ಆಗೋ ಮಟ್ಟ ಅಂತಂದ್ರೆ ಸ್ವಲ್ಪ ಅವು ಎಲ್ಲ ತಲೆಯಾಗ ಒಟ್ಟಾರೆ ಏನೋ ಮಾಡಿದ್ರು ಸ್ವಲ್ಪ ಈಗ ಮನುಷ್ಯಾಗ ಏನೋ ಒಂದು ಮಾಡ್ಬೇಕಂದ್ರೆ ಹರ್ಸ್ಬೇಕು ರೀ.
ಹ್ಞೂ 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 ಹ್ಞೂ.
ಹೊಲಕ್ಕೆ ಹೋಗಿ ಮಾಡ್ಬೇಕು, ಬಾಳೆ ಮಾಡ್ಬೇಕಂದ್ರೆ ಹರ್ಸ್ಬೇಕು.
ಬೇಕು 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 ಬೇಕು. ಹೌದು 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 ಹೌದು.
ಮತ್ತು ಅದು ಹರ್ಸ ಇಲ್ಲಪ್ಪ ಅಂತಂದ್ರೆ ಸಮಸ್ಯೆ.
ಕರೆಕ್ಟ್ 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 ಕರೆಕ್ಟ್.
ಹಿಂಗಾಗಿ ನಾವು ಸ್ವಲ್ಪ ಅದ್ರೊಳಗೆ ಇದಾದೀವಿ ರೀ.
ಹ್ಞೂ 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 ಹ್ಞೂ.
ಒಟ್ಟು ಏನೋ ಆದರೂ ಒಟ್ಟು ಸರ್ ಒಟ್ಟು ಭಜನಿ ಮಾತ್ರ ಬಿಡೋಂಗಿಲ್ಲ ರೀ.
ಬಿಟ್ಟಿಲ್ಲ. ಮನೆಯೊಳಗೆ ಎಂಥ ಪರಿಸ್ಥಿತಿ ಐತೆ ಅಂದರು.
ಹಾಂ, ಬೇಕಾದ್ದಾಗೈತಂತ್ರು ಬಿಡೋಂಗಿಲ್ಲ ರೀ.
ಹಾಂ ಹಾಂ.
ನಮ್ನಗ ರಿಯಲಿ ಹೇಳ್ಬೇಕಂತಂದ್ರೆ ಎರಡು ಹೆಣ್ಣಿನ ಮ್ಯಾಗ ಒಂದು ಗಂಡ ಆಗಿತ್ತು ರೀ ನನಗೆ ಸರ.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ ಹೋ. ಹಾಂ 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 ಹಾಂ.
ಎರಡು ಹೆಣ್ಣಿನ ಮ್ಯಾಗ ಒಂದು ಗಂಡ ಆದ್ರೆ ಅದು ಏನಾಗ್ಬಿಡುತ್ತೆ ರೀ, ಎರಡು ಹೆಣ್ಣಿನ ಮ್ಯಾಗ ಒಂದು ಗಂಡ ಆಗೋ ಮಟ್ಟ ಅಂತಂದ್ರೆ ಈಗ ಹಂಗೆ ಇರೋದಲ್ಲ ರೀ.
ಹ್ಞೂ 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 ಹ್ಞೂ
ಏನು ಬಿಡಪ್ಪ, ಎರಡು ಹೆಣ್ಣಿನ ಮ್ಯಾಗ ಒಂದು ಗಂಡ ಆಗೈತಿ, ಎಟ್ಟಾದರೂ ಮಕ್ಕಳ ಆಪರೇಷನ್ ಮಾಡಿಸ್ಬಿಡೋನು ಅಂತೇಳಿ.
ಹ್ಞೂ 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 ಹ್ಞೂ
ಈಗ ಹಂಗೆ ಮತ್ತೆ ಈಗ ಜನನೂ ಏ ಮೇಡ ಅದು ಎಷ್ಟು ಕೊಟ್ಟರು ದೇವ್ರ ಮಕ್ಕಳ ಅನ್ನೋ ಮಟ್ಟ ಅಂತಂದ್ರೆ ನಾವು ಎರಡು ಹೆಣ್ಣಿನ ಮ್ಯಾಗ ಒಂದು ಗಂಡ ಆಗೋ ಮಟ್ಟ ಆಪ್ರೇಷನ್ ಮಾಡಿಸ್ಬಿಟ್ಟಿವಿ ಸರ್.
ಹ್ಞೂ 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 ಹ್ಞೂ. ಓ ಹೋ ಹೋ ಹೋ.
ಅದು ಏನಾಗ್ಬಿಡುತ್ತೆ ರೀ, ಆ ಹುಡುಗ ಒಂದು ಮೂರು ವರ್ಷ ಆರು ತಿಂಗಳು ಇತ್ತು ರೀ ಅದು ಇದ್ದು.
ಓ ಹೋ ಹೋ ಹೋ.
ಅದಕ್ಕೆ ಸ್ವಲ್ಪ ಜ್ವರ ಆದಂಗೆ ಬಂದ ಕಾಸು ದೀಪಾವಳಿ ಟೈಮ್ದಾಗ ರೀ ಅದು.
ಹ್ಞೂ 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 ಹ್ಞೂ.
ಆ ಜ್ವರ ಗಿರ ಬಂದ ಕಾಸು ಅದು ಒಂದೇ ರಾತ್ರಿ ಒಳಗನ ಅದು ಏನೇನಾಗಿ ಕಂಟ್ರೋಲ್ ಆಗಲಿಲ್ಲ. ಆ ಹುಡುಗ ಬಾದಾಗ ಆಗಿ ಹೋಗಿ ಸರ್ ಅದು.
ಓ ಓ ಹೋ ಹೋ ಹೋ.
ಅದು ಬಾದಾಗ ಹೋಗೋ ಮಟ್ಟ ಅಂತ ಅದು ಟೆನ್ಷನ್ ರೀ ನಮಗೆ.
ಹ್ಞೂ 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 ಹ್ಞೂ.
ಒಟ್ಟ ಒಂದಕ್ಕೆ ಒಂದು ಒಂದಕ್ಕೆ ಒಂದು ರೀ, ಒಂದು ಮುಗಿತಿಲ್ಲ ರೀ ಮತ್ತೊಂದು ಅದಕ್ಕೆ ಜೇಂಟ್ ಐತೆ ರೀ, ಒಂದು ಮುಗಿತಿಲ್ಲ ಮತ್ತೊಂದು, ಹಿಂಗೆ ಮಾಡ್ಕೊಂಡು ಮಾಡ್ಕೊಂತನ ಆ ಹುಡುಗನ ಚಿಂತೆ ಒಳಗೆ ಸ್ವಲ್ಪ ನಮ್ಮ ಅಪ್ಪ ಟೆನ್ಷನ್ ಹಾಕ್ಕೊಂಡು ಅವ್ರಿಗೆ ಹಂಗಾತು ರೀ.
ಓ ಹೋ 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 ಹೋ. ಹ್ಞೂ ಹ್ಞೂ. ಟೆನ್ಷನ್. ಹೋ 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 ಹೋ.
ನಮ್ಮ ಅವ್ವಾರಿಗೆ ಆತು. ಆದರೂ ಅದು ಏನೋ ಬೇಕಾದಂಥ ದೊಡ್ಡ ಕಷ್ಟ ನಮ್ಗೆ ಆಗೈತೆ ಅಂತಂದ್ರು ಈ ತೆಲೆಂದ ಮಾತ್ರ ಇದನ್ನ ಮಾತ್ರ
ಹಾಂ ಹಾಂ ಹಾಂ. ಈ ಭಜನ ಅನ್ನೋದನ್ನು ಮಾತ್ರ ಕಡಿಮೆ ಆಗಿಲ್ಲ.
ಭಜನಾ ಅನ್ನೋದು ಮಾತ್ರ ಇದು ಕಡಿಮೆ ಆಗಿಲ್ಲ ರೀ. ಅದು ಅದು ಹೆಂಗೆ ಸಮಸ್ಯೆ ಆಕೈತಿ ಹಂಗೆ ಜಾಸ್ತಿ ಆಕೈತಿ ಕರೆ ರೀ, ಕಡಿಮೆ ಆಕೈತಿ ರೀ, ಕಡಿಮೆ ಆಗೋದಿಲ್ಲ ರೀ, ಇದು ಜಾಸ್ತಿ ಆಕೈತಿ.
ಹಾಂ ಹಾಂ. ಜಾಸ್ತಿ ಆಗೈತೆ, ಕಡಿಮೆ. ಹಾಂ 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 ಹಾಂ.
ಒಟ್ಟು ಸರ್ ಪರಿಸ್ಥಿತಿ ಭಾಳ ವಜ್ಜೆ ಐತ್ರಿ, ಏನು ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗ ಒಮ್ಮೆ ಪೀಡ್ ಗಿಳಿದು ಬಿಟ್ಟೇವಂದ್ರೆ ಏನು ಮಾಡೋಕ್ಕಾಗಲ್ಲ ರೀ.
ಕರೆಕ್ಟ್ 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 ಕರೆಕ್ಟ್. ಹೌದು ಹೌದು ಹೌದು.
ಮುಂದೆ ನೋಡೋಣ ರೀ, ದೇವ್ರು ಹೆಂಗೆ ಮಾಡ್ತಾನೆ ಮಾಡಲಿ.
ಈಗ ನೋಡ್ರಿ, ಒಂದು ಕೋಟಿ ರೂಪಾಯಿ ನಾವು ಗಳಿಸೇವೆ ಅಂತಂದ್ರು ಈಗ ಆ, ಈಗ ನಿಮ್ಮನ್ನ ಈ ಬೆಳವಟಿಗೆ ಅನ್ನೋದು ಕರ್ನಾಟಕ ಅಥವಾ ನಮ್ಮ ದೇಶ, ನಮ್ಮ ಜಗತ್ತಿಗೆ ಪರಿಚಯ ಆಗ್ತಿತ್ತು ಇಲ್ಲ ಗೊತ್ತಿಲ್ಲ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು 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 ಸರ್,
ನಿಮ್ಮ ಹತ್ರ ಒಂದು ಕೋಟಿ ರೂಪಾಯಿ ಇದ್ರೆ. ಆದರೆ ನಿಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಈ ಒಂದು ಕಲೆ ಐತಲ್ಲ, ಇದರಿಂದರ ಈ ಬೆಳವಟಿಗೆ ಅನ್ನೋದು ಜಗತ್ತಿಗರ ಒಂದು ಗುರುತಿಸೈತಲ್ಲ, ಅದ್ರ ಬಗ್ಗೆ ನಾವು ಭಾಳ ಹೆಮ್ಮೆ ಪಡೋದು.
ಹೌದು ಸರ್, ಹೌದು, ಹಾಂ ಹೌದು ಸರ್, ಹೌದು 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 ಸರ್, ಹೌದು.
ಹಾಂ.
ಯಾಕಂತಂದ್ರೆ ಈ ಮನುಷ್ಯ ರೀ ಅದಕ್ಕೆ ಕೋಟಿ ರೂಪಾಯಿ ನಾನು ಹತ್ತಿದ್ರೆ ಹತ್ತಿರ ಇದ್ರೆ ಮತ್ತೆ ಅದಕ್ಕೆ ಆಸೆ ಬ್ಯಾರೆ ಬೇರೆ ಹುಡ್ತಿದ್ದು ರೀ.
ಹೌದು ಹೌದು ಹೌದು.
ಇಪ್ಪ ಇಟ್ಟು ಕೋಟಿ ರೂಪಾಯಿ ನಾನು ಹಂತಾಗೈತೆ ಅಂದ್ರೆ ಏನೋ ಒಂದು ಟ್ಯಾಕ್ಟ್ರ್ ತೊಗೋಬೇಕು, ಏನೋ ಒಂದು ದೊಡ್ಡ ಟ್ರಕ್, ಹಿಂಗೆ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನುವಂಥದ್ದು ತಲೆ ಒಳಗೆ ಭಾವನೆ ಬರ್ತಾವೆ ರೀ.
ಹುಡ್ತಿದ್ವು. <laughs> ಹೌದು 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 ಹೌದು. ಇರ್ತೈತೆ. ಅದಕ್ಕೆ ಹೇಳ್ತಾರೆ, ಇದು ಇದು ಏನೈತಲ್ರಿ, ಕಮಲ ಕೆಸರಿನೊಳಗೆ ಅರಳತೈತೆ ಅಂತ ಹೇಳ್ತಾರಲ್ಲ, ಈ ಕಲೆ ಇದ್ದಲ್ಲಿ ಮಾತ್ರ ಬಡತನ ಇರೋದನ್ನೇ ಇದೆ.
ಹಾಂ ರೀ ಸರ್, ಹೌದು ಹೌದು ಸರ್, ಹೌದು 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 ಸರ್, ಇದು ನಮಗೆ ಹಾಂ ಸರ್, ಹಾಂ ಹೌದು ಸರ್, ಹೌದು ಹೌದು
ಹಾಂ, ಕಲೆ ಎಲ್ಲಿ ಇರ್ತೈತಲ್ಲ ಅಲ್ಲಿ ಮಾತ್ರ ಬಡತನ ಇರೋದನ್ನ. ಅದ್ರೊಳಗನ ನಾವು ಏನೈತಿ ಅದನ್ನು ಮೆಟ್ಟಿ ಇದನ್ನು ಒಟ್ಟು ಜೀವ ಇರೋತನೂ ಇದನ್ನು ನಿರಂತರ ಮುಂದುವರ್ಸ್ಕೊಂಡು ಹೋಗೋದು ಒಂದು ಏನೋ ಆ ಭಗವಂತ ಕೊಟ್ಟಂಥ ಒಂದು ಕಾಣಿಕೆ ಇದೆ.
ಹಾಂ ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು
ಅದಕ್ಕೆ ಏನಪ್ಪ ಇದನ್ನು ಒಟ್ಟು ನಿರಂತರ ನಡೆಸ್ಕೊಂಡು ಹೋಗ್ರಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ.
ಹೌದು ಸರ್. ಹಾಂ ಸರ್, ನಾವು ಬಿಡೋದು ಬಿಡೋದಿಲ್ಲ ಸರ್.
ಹಾಂ.
ಯಾಕಂತಂದ್ರೆ ನಾವು ಅದ್ರ ಅದು ನಮಗೆ ಎಲ್ಲಂದ್ರೆ ಹೋಗೋದೇ ಇಲ್ಲ ಸರ್. ಅದು ಬೇಕಾದಂಥ ಕಷ್ಟ ಆಗೈತೆ ಅಂದ್ರು ಎರಡು ದಿನ ಅಷ್ಟೇ ನಾವು ಅದು ಆ ಕಷ್ಟ ಎರಡು ದಿವ್ಸ ಅಷ್ಟೇ ನಮ್ಮ ಕಡೆ ಇರ್ತೈತೆ ರೀ.
ಹೌದು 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 ಹೌದು. <laughs>
ಮೂರನೇ ದಿವ್ಸಕ್ಕೆ ಇದು ಬರ ಕರಿತೈತಿ ನಮ್ಮನ್ನು, ಮುಗಿಸ್ಕೊಂಡೇನಪ್ಪ ನಿಂದ ಬಾ ಅಂತೇಳಿ.
Correct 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 correct.
ಹಾಂ ಹಾಂ ಹಿಂಗೆ ನಮ್ಗೆ ಐತ್ರಿ.
<laughs> ಹೌದು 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 ಹೌದು.
ಅದು ಯಾರು ಏನು ಹೇಳಿದ್ರು ಆಗೋದಲ್ಲ ಸರ್. ಒಟ್ಟು ನಾವು ಇದನ್ನು ನಡ್ಸ್ಕೊಂಡು ಹೊಂಟೇವು ನೋಡಿರಿ ಸರ್.
ಕರೆಕ್ಟ್ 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 ಕರೆಕ್ಟ್. ಹಾಂ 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 ಹಾಂ.
ಅಂತೂ ಇಂತೂ ಮಾಡಿ ಇಲ್ಲಿ ಬಂದು ನಿಂತೈತ್ರಿ ಈಗ.
ಇಲ್ಲಿ ಮಟ್ಟ ಬಂದಿರಿ.
ಮುಂದೆ ನೋಡೋಣ್ರಿ, ದೇವ್ರು ಅದಾನ, ಯಾವ ಎಲ್ಲಿಗೆ ಹೆಂಗೆ ಹಚ್ತಾನ ಅದು ಅವ್ನಿಗೆ ಬಿಟ್ಕೊಟ್ಟು ಸರಿ.
ಹಾಂ ಹಾಂ ಹಾಂ. ಹೌದು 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 ಹೌದು
ಅದು ನಮ್ಮ ಹಣೆ ಬರ್ದಾಗ ಅಷ್ಟಿದ್ದಾಗ ಅದನ್ನು ಬದ್ಲಿ ಮಾಡೋಕೆ ಯಾರ ಕಡೆಯಿಂದನೂ.
ಹೌದೌದು. ನಮ್ಮ ಶ್ರಮ ಮಾತ್ರ ನಿರಂತರ ಇರ್ಬೇಕು.
ಹೌದು ಸರ,
ಅದ ಕೊಡೋದು ಬಿಡೋದು ಭಗವಂತಗೆ ಬಿಟ್ಟಿದೆ.
ಹೌದು ಹೌದು ಸರ್, ಅಷ್ಟೇ ನೋಡಿರಿ.
ಹೌ ಹೌದು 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 ಹೌದು.
ನಾನಂತೂ ಜಾಸ್ತಿ ತಲೆ ಕೆಡ್ಸೋದಿಲ್ಲ ರೀ. ಮತ್ತು ನಮಗೆ ಭಾಳ ಮಂದಿ ನಮ್ಮ ಕಳ್ಳು ಬಳ್ಳಿ ಒಳಗೂ ಅಂತಾರ, ಏನು ಏ ಭಜನೆ ಆಟ ಮಾಡಬೇಡ ಅಂತ.
ಹಾಂ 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 ಹಾಂ
ಹಾಂ ಶಿವ ಏನು ಮಾ ಮಾಡ್ಲಿಪ್ಪ ಅಂತೇನ್ರಿ ನಾ.
ಹಾಂ ಹಾಂ. <laughs> ಹೌದು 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 ಹೌದು.
ಏನು ಮಾಡೋಕ್ಕಾಗೋದಿಲ್ಲ ರೀ. ಯಾರೇನಂದ್ರು ನಾ ತಲೆಯಾಗ ಹಾಕೋದಿಲ್ಲ ರೀ. ಆದ್ರೆ ನನ್ನ ಮನಸ್ಸಿನಾಗ ಬಂದಿದ್ದೇನೈತಲ್ಲ ರೀ, ನಾ ಬಿಡೋದಿಲ್ಲ ರೀ.
ಹಾಂ ಹಾಂ ಹಾಂ.
ಇವತ್ತು ಹಾಡು ಬರಿಬೇಕಪ್ಪ ಅಂತಂದ್ರೆ ಹಾಡು ಬರೆಯವನ.
<laughs> ಹಾಂ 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 ಹಾಂ
ಮತ್ತು ನಾ ಏನು ಬರಿಬೇಕಂತಂದ್ರೆ ಸರ್, ನಾ ಏನು ಪೆನ್ ಹಿಡ್ಕೋದಿಲ್ಲ, ಪಟ್ಟಿ ಹಿಡ್ಕೋದಿಲ್ಲ.
ಹಾಂ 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 ಹಾಂ.
ಸುಮ್ಮನೆ ಎಲ್ಲಾರ ಹಿಂಗೆ ಕುಂತು ಇಲ್ಲ ಸರ್, ಬರೀ ಓದಾಕ ಬರೋದಿಲ್ಲ ರೀ.
ಈಗ ನಿಮ್ಗೆ ಬರ್ಯಾಕೂ ಬರೋದಿಲ್ಲ. ಹಾಂ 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 ಹಾಂ
ಅವು ಸ್ವಲ್ಪ ಅಟಟ ಅಕ್ಷರ ತಿಳಿತಿದ್ದು ರೀ, ಅಟ್ ಹಂಗೆ ಅವು ಸಾಲಿಗೆ ಹೋಗಿಲ್ಲ ಅಂದ್ರು ಅಲ್ಪ ಸ್ವಲ್ಪ ತಿಳಿತಿದ್ದು ರೀ ಅಟಟ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಆದ್ರೆ ಇತ್ತಿತ್ತಾಗ ಏನಾಗ್ಬಿಟ್ಟೈತಿ ರೀ, ಅವನವ್ನ ಹಾಡ ಈ ಕಲಿಯೋ ಕಾಲದೊಳಗೆ ಕಣ್ಣು ಈಗ ಅವು ಅಕ್ಷರ ಅವನು ಮಂಜು ಮಂಜು ಕಾಣಕತ್ತಾವ್ರಿ ಈಗಾಗ್ಲೇನ.
ಹಾಂ ಹಾಂ. ಗುರ್ತಾಗವಲ್ಲ. ಹಾಂ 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 ಹಾಂ.
ಹಂಗಾಗಿ ಅದು ಬಿಟ್ಟೇವ್ರಿ. ಈಗ ಓದಾಕ ಬರ್ಯಾಕಂತೂ ಬರೋದು ಸರ.
Correct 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 correct. ಹಾಂ ಹಾಂ.
ಏನು ನೆನಪಿಟ್ಟೆ.
ಒಟ್ಟು ಒಂದು ಈಗ ಹೌದು ಹೌದು ಈಗ ಒಂದು ಹಾಡು ಮಾಡ್ಬೇಕಂದ್ರೆ ಸರ ಇಂಥದ್ರ ಮ್ಯಾಗ ಮಾಡಬೇಕು ಅಂತ ಒಂದಿಟ್ಟು ಹಂಗೆ ಗುಯ್ ಗುಯ್ ಮಾಡ್ಕೊಂಡು ಕುಂತ್ರ ಅದು ಒಮ್ಮೆ ಶುರು ಆತಂದ್ರೆ ಅದನ್ನು ಶ ಸುದ್ದಿ ಮಾಡೋ ಮಟ್ಟ ಬಿಡೋಂಗಿಲ್ಲ ರೀ.
ಹಾಂ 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 ಹಾಂ
ಅದಕ್ಕೆ ಕುಂತ್ಯಪ್ಪ ಅಂತಂದ್ರೆ ಅದನ್ನು ಕಡಿಕ ಮುಂಜಾನೆಯಿಂದ ಮಧ್ಯಾಹ್ನ ಮಟ್ಟ ಆದರೂ ಅದನ್ನು ರೆಡಿ ಮಾಡಿ ಕೈ ಬಿಡ್ತಾನೆ ಸರ.
ಹಾಂ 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 ಹಾಂ. ಆಮೇಲೆ ಈಗ ನಿಮ್ಮ ಈ ಗ್ರಾಮದೊಳಗೆ ನಾವು ಸಾಕಷ್ಟು ನೋಡಿದ್ವಿ, ಇಲ್ಲಿ ಕಬ್ಬು ಮಾತ್ರ ಭಾಳ ಹಾಕ್ತಾರೆ ಹಾಕ್ತಾರೆ.
ಹ್ಞೂ ಸರ. ಹೌದು ಸರ.
ಇದ್ರ ಮೇಲೆ ಒಂದು ನೀವು ಸಾಹಿತ್ಯ ಮಾಡಿದ್ರಲ್ಲ, ಅದನ್ನ ಒಂದು ಸ್ವಲ್ಪ ಒಂದು ಚುಟು ಕೇಳ್ರಲ್ಲ, ಯಾಕಂದ್ರೆ ಇದನ್ನು ನೋಡೇ ಗೊತ್ತಾತ್ ನಮ್ಗೆ ಈ ನಾಗಪ್ಪ ಮಾಸ್ತರ ಒಟ್ಟ ಇದು ಕಣ್ಣಿಗೆ ಕಂಡಿದ್ದನ್ನು ಏನು ಬಿಡೋಂಗಿಲ್ಲಪ್ಪ ಇವ್ರ ಅಂತೇಳಿ.
ಹೌದು ಸರ.
ಕಣ್ಣಿಗೆ ಕಂಡಿದ್ದನ್ನು ಮಾತ್ರ ನೀವು ಹಾಡು ಮಾಡಿರಿ, ಅದಕ್ಕೆ ಅದ್ರ ಮೇಲೆ ಒಂದು ಚುಟುಕು ಹೇಳ್ರಲ್ಲ.
ಹೌದು ಸರ್. ಹೌದು ಸರ. ಅದ ಸರ, ಕಬ್ಬಿನ ಹಾಡು ಮಾಡಿದ್ದೆ ಅಲ್ರಿ ಅದು.
ಹ್ಞೂ ರೀ.
ಇದು ಎಲ್ಲ ಈ ಕಬ್ಬು ನೋಡ್ಕೊಂಡ ಮಾಡಿದ್ದೆ ನಾನು ಅದು. ಯಾಕಂತಂದ್ರೆ ಎಲ್ಲಿ ಪ್ರತಿಯೊಂದು ಕಡೆ ನಾವು ಎಲ್ಲಿ ಮಠ ನೋಡ್ತೇವೆ ಅಲ್ಲಿ ಮಠ ರೀ. ಹಾಗಾಗಿ ಇದೊಂದು ಸಾಹಿತ್ಯ ಮಾಡೋಣ ಅಂತ ಅದನ್ನು ಸಾಹಿತ್ಯ ಮಾಡಿ ಹಾಡೀನಿ ಸರ.
ಹೌದು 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 ಹೌದು.
ಒಂದು ನುಡಿ ಹೇಳ್ತಾನೆ ಕೇಳಿ.
ಒಂದು ಚುಟುಕು ಹೇಳ್ರಲ್ಲ. ಹಾಂ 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 ಹಾಂ.
ಎಲ್ಲಿ ನೋಡಿದರು ಎಲ್ಲ ಕಡೆ ಬರೇ ಕಾಣತೈತ್ರಿ ಕಬ್ಬ, ಶ್ಯಾಮಕ್ಕ ಬಿದ್ದ ಹಚ್ಚಿದಂಗಾತ್ರಿ ನಾವು ಒಬ್ಬಕ್ಕೊಬ್ಬ. ಖರೆ ಹೇಳ್ಬೇಕಂದ್ರ ಕಬ್ಬ ಹಚ್ಚುದಂದ್ರ ಇತ್ರಿ ಬಾಳ ಉಬ್ಬ, ಡೋಜರ್ ಗಾಡಿ ತರಿಸಿ ಸಮ ಮಾಡಿ ನಾವು ಹೊಲದಾಗಿನ ದಿಬ್ಬ. ಹಿಂಗೆ ಮಾಡಿದ್ರು ನೋಡಿ ಸರ್ ಅದು.
ಏ ಭಾಳ ಚಂದ ಐತ್ರಿ. ಯಾಕಂತಂದ್ರೆ ಅದಕ್ಕೆ ನೀವು ಏನು ಅಡಿ ಪ್ರಾಸ ಕೊಟ್ಟೆ, ಆಮೇಲೆ ಅದಕ್ಕೆ ಅರ್ಥಗರ್ಭಿತವಾಗಿ ಇವೇನು ಅದು ಸಾಮಾನ್ಯ ಅಲ್ರಿ.
ಹೌದು ಸರ್. ಹಾಂ ಸರ್. ಹಾಂ ಸರ.
ಆಮೇಲೆ ಈಗ ನೀವು ಯಾಕಂದ್ರೆ ಅದು ಓದೋದಲ್ಲ, ಓದಿ ನೋಡಿ ಬರೀದಲ್ಲ, ನಿಮ್ಗೆ ಏನದ ಜ್ಞಾನ ಐತಲ್ಲ, ಆ ಭಗವಂತ ಕೊಟ್ಟಂತ ನಿಮ್ಮದೊಂದು ಏನೋ ಒಂದು ಕಾಣಿಕೆ ಅದ.
ಹಾಂ ಅಲ್ಲ ಅಲ್ಲ ಸರ್, ಇಲ್ಲ ಸರ್, ಇಲ್ಲ. ಹೌದು ಸರ್, ಹೌದು ಹೌದು ರೀ. ಎಲ್ಲ ಎಲ್ಲ ದೇವ್ರು ಕೊಟ್ಟಿದ್ರಿ.
ಹಾಂ, ಅದನ್ನು ಒಟ್ಟು ನೀವು ನಿರಂತರ ಮುಂದುವರ್ಸ್ಕೊಂಡು ಹೋಗ್ರಿ.
ಆಯ್ತು ಸರ.
ಆಮೇಲೆ ಈ ನಿಮ್ಮ ಹೆಸರಷ್ಟಲ್ಲ, ನಿಮ್ಮ ಗ್ರಾಮದ ಹೆಸರು ಇನ್ನೂ ಅಜರಾಮರವಾಗಿ ಹೊಳಿಲಿ ಅಂತೇಳಿ ನಾವು ಅದನ್ನ ಹರಸ್ತೀವಿ.
ಹ್ಞೂ ಸರ್. ಹ್ಞೂ ಸರ.
ಈಗ ನಿಮ್ಮ ಊರೊಳಗೆ ರೀ ನಾಟಕದು ಏನಾರ ಮಾಡ್ತಿದ್ರು ಹೆಂಗೆ
ಹ್ಞೂ ಸರ್. ಹಾಂ ಮಾಡ್ತೀವಿ. ನಮ್ಮ ಊರು ನಾಟಕ ಭಾಳ ಮಾಡ್ತಾರೆ ನಮ್ಮ ಊರೊಳಗೆ.
ಈ ಜಾತ್ರೆ ಇದ್ರೊಳಗದು ಅಂತೇಳಿ?
ಹೌದು ಹೌದು. ಜಾತ್ರೆ ಇದ್ರೊಳಗೆ ಅಷ್ಟು ಆತಲ್ಲ ರೀ.
ಹ್ಞೂ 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 ಓ ಹೋ ಹೋ ಹೋ.
ಅವು ಇತ್ತಿತ್ಲಾಗನ ಕಡಿಮೆ ಆಗ್ಯಾವ ಸರ. ಈಗ ಹಿಂದೆ ಸ್ವಲ್ಪ ನಾವು ಸಣ್ಣವ್ರು ಇರ್ತಾರೆ, ಈ ಬಾಳು ಮಾಡ್ತೀವಿ ಸಂಗ್ಯಾಮನ ಆಟ ಅಂತೂ ರೀ ನಮ್ಮ ಊರಾಗ ರೀ.
ಹ್ಞೂ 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 ಹಾಂ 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 ಹಾಂ.
ಅದು ಓಣಿಗೆ ಒಂದೊಂದು ಮಾಡಿದಂಗೂ ಮಾಡ್ಯಾರ ಸಂಗ್ಯಾ ಬಳೆ ಸಂಗ್ಯಾ ಬಳೆ ಆಟ ರೀ.
ಓ ಹೋ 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 ಹೋ. ಹಾಂ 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 ಹಾಂ.
ಎಲ್ಲ ಥರ ಮಾಡ್ಯಾರ ಸರ್. ಸಾಮಾಜಿಕ ಮಾಡ್ಯಾರ, ಪೌರಾಣಿಕ ಮಾಡ್ಯಾರ, ಎಲ್ಲ ಥರನೂ ಮಾಡ್ಯಾರ ರೀ ನಾಟಕ.
ಕರೆಕ್ಟ್ ಕರೆಕ್ಟ್. ಓ ಹೋ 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 ಹೋ.
ನಮ್ಮೂರು ಅದ್ರ ಇದ್ರಾಗ ಭಾಳ ಇದ್ರಿ ಅದು ನಾಟಕರು ಮಾಡೋದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಆಮೇಲೆ ನೀವು ಏನಾರ ಭಾಗವಹಿಸಿದ್ರು ಹೆಂಗೆ?
ಹಾಂ, ನಾವು ಭಾಗವಹಿಸಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಯಾಕಂತಂದ್ರೆ ನಮ್ಮ ಹಂಚನಾ ಮಾಸ್ತರ್ ಅದಾರಲ್ಲ ರೀ, ಹಂಚನಾ ಮಾಸ್ತರ ನಾವು ಭಜನೆ ಕಲ್ತೀವಿ ರೀ ಅವ್ರ ಕಡೆಯಿಂದ.
ಹಾಂ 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 ಹಾಂ
ಭಜನೆ ಕಲ್ತ ಕಾಸು ಹಿಂದ್ಗಡೆ ಇವು ನಮ್ಮ ಓಣಿ ಗಲ್ಲಿ ಒಳಗಿನ ಹುಡುಗರು ರೀ ಎಲ್ಲ ಒಂದು ನಾಟಕ ಕಲಿಯೋನು ಅಂತ ಅನ್ನಕತ್ತಾರೆ.
ಹಾಂ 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 ಹಾಂ.
ನಾಟಕ ಕಲಿಯೋನು ಅಂತಂದ್ರೆ ಮತ್ತು ಮತ್ತು ನಮ್ಮ ಹಂಚಾ ಮಾಸ್ತರ್ ನಾಟಕ ನಾಟಕ ಮಾಸ್ತರ್ ರೀ ಸರ.
ಹೌದು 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 ಹೌದು.
ನಿನ್ಗಡೆ ಇಲ್ಲ ಅವ್ರನ್ನ ತೊಗೊಂಡು ಕಲಿಯೋನು ಅಂತ ಮತ್ತು ಮಾಸ್ತರ್ಗೂ ಫೋನ್ ಹಚ್ಚಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ಮಾಸ್ತರ್ಗೆ ಫೋನ್ ಹಚ್ಚಿದ್ವಿ, ಇಲ್ಲಪ್ಪ ಮತ್ತು ನೀವು ಮಾಡ್ತೇನೆ ಅಂತಂದ್ರೆ ಅದಕ್ಕೇನೈತ್ರಿ ಹುಚ್ಚಪ್ಪ ನಾ ಕಲಿಸ್ತೀನಿ ಮಾಡ್ರಿ ಅಂಥೇಳಿ ಅಂದ್ರಿ ಮಾಸ್ತರ್.
ಹ್ಞೂ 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 ಹ್ಞೂ
ಮಾಡಿದ್ರಿ. ಮಾಡೋ ಮಟ್ಟ ಅಂತಂದ್ರೆ ಮಾಸ್ತರಾಗ ನಾಟಕ ಚಾಲು ಮಾಡಿದ್ವಿ ರೀ. ನಾಟಕ ತಾಲೀಮ್ ಹಚ್ಚಿದ್ವಿ.
ಹ್ಞೂ
ನಮ್ಮ ಗುರುಗಳ ಬರಾಕತ್ರಿ, ಹಂಚಾಣ ಗುರುಗಳನ್ನ
ಹ್ಞೂ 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 ಹ್ಞೂ
ಕಲ್ಸಾಕತ್ರಿ ನಾಟಕ.
ಹ್ಞೂ ಹಾಂ
ಪಾತ್ರ ಹಂಚಿಕೊಟ್ರ ನನಗೆ ಒಂದು. ನಮ್ಮ ಗುರುಗಳು ಏನು ಮಾಡಿದ್ರು ಅಂದ್ರೆ, ಮೊದಲು ಪಾತ್ರ ಹಂಚುವಾಗ ರೀ ಅವರು ನನ್ನ ತಕ್ಕನ ಒಂದು ಕಾರಸ್ಥಾನ ಪಾತ್ರ ಅಂತ ಅದು ಕೊಟ್ಟಿದ್ರು ನನಗೆ.
ಹಾಂ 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 ಹಾಂ
ಅಲ್ಲಿಂದ ಅವ ಒಬ್ಬ ಮತ್ತೊಬ್ಬ ಪರ್ಮಿಷನ್ ಹುಡುಗಗ ಹಾಸ್ ಪಾತ್ರ ಕೊಟ್ಟಿದ್ರಿ.
ಹಾಂ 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 ಹಾಂ
ಇವರು ಮಾಸ್ತರ್ ಇವೆಲ್ಲ ಪಾತ್ರ ಹಂಚಿಕೊಟ್ಟು ಅವರು ಊರಿಗೆ ಹೋದ್ರು ಊರಿಗೆ ಹೋದರು.
ಊರಿಗೆ ಹೋಗ್ಬಿಟ್ರೆ. ಹಾಂ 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 ಹಾಂ
ಇನ್ವರ್ಸಿ ಆ ಹುಡುಗ ನನಗೇನಂದಾರಿ, ನನಗೆ ಯಾಕೋ ನಾಗೂ ಹಾಸ್ ಪಾತ್ರ ಇದೆ, ನನಗೆ ಸೆಟ್ ಆಗೋಂಗೆ ಕಾಣೋದಿಲ್ಲ, ಇದನ್ನ ನೀನ ಮಾಡು ಅಂತ ನನಗಂದಾರ ಅವ್ರು.
ಹ್ಞೂ ಹಾಂ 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 ಹಾಂ
ಅನ್ನೋ ಮಟ್ಟ ಅಂದ್ರೆ ಮತ್ತು ನಮ್ಮ ಹುಡುಗರು ಏನಂದ್ರೆ, ಇಲ್ಲ ನೀ ಮಾಡ್ಲ್ಯಾಟ್ ಬಾಯ್ ಬಡ್ಕದಿ ಹಂಗೆ ಹಿಂಗೆ ನೀ ಮಾಡ್ತಿ ತಗೋದಕ್ಕಂತ.
<laughs>
ಈಗ ನಮ್ಮ ಮಾದೇವ, ಬಸಪ್ಪ ಮಾದೇವ, ವಿಠಲ್ ನಾಗಪ್ಪ ಮೇತ್ರಿ, ರಾಜು ಎಲ್ಲ ಇಂಥ ಹುಡುಗರೆಲ್ಲ ಅಂತಂದ್ರಿ.
ಹಾಂ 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 ಹ್ಞೂ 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 ಹ್ಞೂ
ಅಂದ್ರೆ ಆ ತೋಪಂಗಾರ ಅಂತೇಳಿ ಮಾಡಿದೆ ರೀ ನಾ.
ಹಾಂ ಹಾಂ ಹಾಂ
ಅಲ್ಲಿಂದ ಆ ಪಾತ್ರ ನಾ ಮಾಡಿದ್ವಿ ಮಾಡಿದ್ರಿ. ಅನ್ಕರ್ಷ ಆ ಹುಡುಗ ಆ ಕಾರಸ್ಥಾನ ಪಾತ್ರಕ್ಕೆ ಅವ ಪರ್ಮಿಷನ್ ಅವ ಮಾಡಿದ.
ಹಾಂ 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 ಹಾಂ
ಅದು ಹಂಗೆ ನಡೀತ್ರಿ ಅದು ನಾಟಕ ನಡೀತು.
ಹಾಂ
ಹೊಳ್ಳಿ ಮತ್ತೆ ಮಾಸ್ತರ್ ನೆಕ್ಸ್ಟ್ ಬಂದ್ರಿ.
ಬಂದ್ರೆ ಹಾಂ ಹಾಂ ಹಾಂ
ಬಂದರು. ಅಲ್ಲಿಂದ ಮಾಸ್ತರ್ ಕಡೆ ಹೇಳಿದ್ರು, ಇಲ್ರಿ ಮತ್ತು ನೀವು ಕೊಟ್ಟಿದ್ದ ಪಾತ್ರ ಹಂಗಿತ್ತ, ಮತ್ತು ನಾವು ಅದನ್ನು ಬದ್ಲಿ ಮಾಡಿ ನಾಗಪ್ಪಗನ ಹಾಸ್ ಪಾತ್ರ ಮಾಡೋ ಮಾಡೀವ್ರಿ ಅಂತ ಹುಡುಗರು ಅಂದ್ರೆ.
ಹ್ಞೂ ಹಾಂ ಹಾಂ ಹಾಂ
ಅದು ನನಗೂ ಸರ ಏನು ಇದಿಲ್ಲ, ಅದು ಹಾಸ್ ಪಾತ್ರ ಅಂದ್ರೆ ನನಗೂ ಏನೋ ಒಂಥರ ಹಿಂಗೆ ಬೆಳೀದು ಅಂತೇಳಿ ಹಂಗೆ ಮಾಸ್ತರ್ ಹೇಳಿ, ಆತು ರೂಪಾಯಿ ಮಾಡ್ರಿ, ಹೆಂಗ್ರ ಯಾಕ ಇಲ್ಲಿ ಒಟ್ಟು ನಾಟಕ ಮಾಡ್ರಿ ಅಂತಂದ್ರಿ.
ಹಾಂ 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 ಮಾಡ್ರಿ. ಹಾಂ ಹಾಂ ಹಾಂ
ಇದು ಕಲಿತೀವಿ ರೀ, ನಾಟಕ ಕಲಿತೀವಿ, ರೆಡಿ ಆತ್ರಿ. ಇನ್ನು ನಾಟಕ ಆಡ್ಬೇಕಲ್ಲ ಸರ್, ಸ್ಟೇಜಿಗೆ ಹೋಗಿ ಸ್ಟೇಜಿಗೆ ಹೋದಿವ್ರಿ.
ಹ್ಞೂ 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 ಹೌದು.
ಸ್ಟೇಜಿಗೆ ಹೋಗಿ ಮತ್ತು ಅವ್ರು ಇಲ್ಲಿ ತಾಲೀಮ್ ಮನ್ಯಾಗ ಮಾಸ್ತರ ನೋಡ್ ನಾಗಪ್ಪ ಹೆಂಗದ ಡ್ಯಾನ್ಸ್ ಗಿನ್ಸ್ ಅದು ಎಲ್ಲ ಮಾಡ್ರಿ ಮಾಡ್ ಮಾಡ್ಬೇಕು ಅಂತಿದ್ರಿ.
ಹೌದು.
ನಾ ಮಾಸ್ತರ್ಗೆ ಏನು ಮಾಡ್ತಿದ್ದೆ ರೀ, ಮಾಸ್ತರ್ ಕಡೆ ಸುಳ್ಳು ಹೇಳಿದ್ ನಾನು.
ಹಾಂ
ಏ ಸರ್ ಡ್ಯಾನ್ಸರ್ ಎಲ್ಲ ಫುಲ್ ಮಾಡ್ತಾನೆ ಅಂತ, ಹೇ ಗುಡ್ ಅಂತಿದ್ರಿ ಮಾಸ್ತರ್, ಮಾಡಪ್ಪ.
<laughs>
ಮತ್ತು ಅವಂಗೂ ನಂಬಿಕೆ ನಮ್ಮ ಮ್ಯಾಗ.
ಹೌದು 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 ಹೌದು.
ಹಂಗಾಗಿ ನಾಟಕ ಮನ್ಯಾಗಂತೂ ಒಂದು ದಿವ್ಸ ನಮ್ಗೆ ನಮ್ಗೆ ಅದ್ರ ಬಗ್ಗೆ ಅವ್ರು ನಾವು ತಪ್ಪ್ಯಾಡನೂ ಇಲ್ಲ, ಮಾಸ್ತರ್ ಕಡೆ ನಾವು ಅದನ್ನು ಜಾಸ್ತಿ ಹೇಳಕ್ಕೆ ಹೋಗಿಲ್ಲ.
ಹಾಂ ಹಾಂ
ಹಂಗೆ ಸುಮ್ಮನೆ ಮನುಷ್ಯ ಇಟ್ಕೊಂಡು ಉಳ್ದ್ಬಿಟ್ಟೇನ್ರಿ ನಾನು, ಮಾಡ್ಕೊಂತೀವಿ ಮಾಡ್ತೇನೆ ಬಿಡ್ನಿ ಅಂತೇಳಿ.
ಹ್ಞೂ ಹಾಂ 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 ಡ್ಯಾನ್ಸ್ ಸೀದಾ ವೇದಿಕೆ ಮೇಲೆ ಮಾಡಿದ್ರಾತಂತ ನಿಮ್ಮ ತಲೆ ಒಳಗೆ.
ಹಾಂ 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 ನಮ್ಮ ತಲೆ ಒಳಗೆ ರೀ.
ಹಾಂ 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 ಹಾಂ
ಅದು ಹೋತ್ರಿಪ್ಪ ನಾಟಕ ಚಾಲು ಆತ್ರಿ.
ಹ್ಞೂ
ನಾಂದಿ ಹಾಡಿದ್ವಿ.
ಹ್ಞೂ
ಹಿಂಗರ್ಸೆ ಮುಂದೆ ಒಂದು ಪಾತ್ರ ಬಂತ್ರಿ.
ಹಾಂ ಹಾಂ
ಆಮ್ಯಾಗ ನೆಕ್ಸ್ಟ್ ನಮ್ಮ ಹಾಸ್ಯ ಪಾತ್ರ ಬಂತ್ರಿಪ್ಪ. ಅದು ಬಂತು.
ಬಂತ. ಹಾಂ ಹಾಂ ಹಾಂ
ಬರೋ ಮಟ್ಟ ಅಂತಂದ್ರೆ ಹುಡುಗಿನೂ ಬರೋದಿತ್ತಲ್ರಿ ನಮ್ಮ ಕೂಟಾಗಿ.
ಹೌದು.
ನಾ ಬಂದಿತ್ತು ಫಸ್ಟ್ ನಾ ಮಾತಾಡೋದಿತ್ತು ಅದು.
ಹ್ಞೂ
ಅಲ್ಲಿಂದ ಬಂದವನಂತಂದ್ರೆ ಚಂದ ಮಾತಾಡಿದ್ರಿಪ್ಪ. ಒಂದು ಡೈಲಾಗ್ ಅವಾಗ ರೇಡಿಯೋದೊಳಗೆ ಅವಾಗ ಹಿಂದಕ್ಕೆ ಒಂದು ವಾರ್ತಾ ಹತ್ತಿತ್ತು ರೀ, ಇ ಎಮ್ ಆಕಾಶವಾಣಿ ಸಂಪ್ರದಾಯ ವಾರ್ತಾ ಅಂತೇಳಿ ಕಾಸ ಹಿಂಗೊಂದು ವಾರ್ತಾ ಹತ್ತಿದ್ರೆ ಆ ಡೈಲಾಗ್ ಹೇಳಿ ಆ ಡೈಲಾಗ್ ಹೇಳಿ ನಿಂತ್ನಿ.
ಹ್ಞೂ ಹಾಂ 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 ಹಾಂ
ಆ ಹುಡುಗಿ ಬಂದ್ರಿಪ್ಪ ಆಕಿ ಹಾಸ್ಪಾತ್ರ ಮಾಡಿದ ಆಕಿ.
ಆಕಿ ಬಂದಾಕೆ ಅಂತಂದ್ರೆ ಮಗ್ಳಕ್ಕೆ ಬಂದು ಏನು ಮಾಡ್ಬಿಟ್ರಿ ಆಕಿ ಬೆರಿಕೆ ಹಿಂಗೆ ಒಂದು ನಮ್ಮನಿ ಡ್ಯಾನ್ಸ್ ಮಾಡಿದಂಗೆ ಮಾಡೋದಕ್ಕೆ ಲಂಗಾದು ಹಿಂಗೆ ಹರಿಸಿ ಆಡಿದಕ್ಕೆ ಬಂದು ಹೆಗಲ ಮೇಲೆ ಕೈ ಹಾಕಿಬಿಟ್ರಿ.
ಹ್ಮ್
ಗಪ್ಪನ ಗಾಬಾಗಿಬಿಟ್ಟಾರ ಸರ್. ನಾ ಏನು ಮಾತಾಡಬೇಕು ಏನು ಬಿಡ್ಬೇಕು ಅನ್ನೋದು ಲೆಕ್ಕನ ಹತ್ತಲಿಲ್ಲ ರೀ ನನಗೆ, ಲೆಕ್ಕ ಹತ್ತಲಿಲ್ಲ. ಅಲ್ಲಿ ನಾ ಮಾಡೋದು ನೋಡಿ ನಾ ಆಸ್ಪತ್ರೆ ಮಾಡಿದ್ರೆ ಜನ ನಗ್ತಾರಂದ್ರೆ ಈಗ ನೆಳ ತೆಳಗೆ ನೋಡಾಕ ಕುಂತಾವ್ರಿ.
ಹ್ಮ್
ನನ್ನ ಆಸ್ಪತ್ರೆ ಬಿಟ್ಟು ನಾ ಮಾಡೋದು ನೋಡಿ ಇವ್ರು ಸಿಕ್ಕಾ ಸಿಕ್ಕಾಪಟ್ಟಿ ನಕ್ಕಾರ ಸರ್. ಹಂಗಾರೆ ಮಾ ನಾವು ಗಾಬರಿ ಆಗ್ಬಿಟ್ಟಿವ್ರಿ.
ನೀವು ಗಾಬರಿ ಆಗಿಬಿಟ್ರಿ ಅಲ್ಲಿ.
ರಿಯಲಿ ನಾನು ನೋಡಿ ನಗತ್ತಾರ ಇವ್ರು, ನಾ ಆಸ್ಪತ್ರೆ ಇಲ್ಲ ರಿಯಲಿ ಹೆಂಗೆ ಮಾಡೋದಲ್ಲಿಪ್ಪ ಅಂತ ಇವ್ರು ಜನ ನೋಡಿ ನಕ್ಕಾರ್ರಿ.
ಓಹೋ ಹಾಂ ಹಾಂ
ಆಮ್ಯಾಗ ಅದು ಸ್ವಲ್ಪ ಅಲ್ಲಿ ಮಂದ್ಯಾಗ ಒಂದಿಟ್ಟು ಅಸಹ್ಯ ಆದಂಗೆ ಆತ್ರಿ ಅದು. ಮತ್ತು ನಮ್ಮ ಹಂಚಾಳ ಗುರುಗಳು ಇದ್ರಲ್ರಿ, ಅಲ್ಲಿಂದ ಎದ್ದು ಬಂದ್ರಿಪ್ಪ ಅವರು.
ಹಾಂ ಹಾಂ ಹ್ಞೂ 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 ಹ್ಞೂ
ಬಂದು ಅಲ್ಲಿ ಥಿಯೇಟ್ರ್ ಹಿಂದೆ ಕರೆದ್ರು, ಬಾ ನಾವಪ್ಪ ಅಲ್ಲಿ. ನಾವು ಸಿಟ್ಟು ಭಾಳ ರೀ ನಮ್ಮ ಮಾಸ್ತರ್ಗ, ಸಿಟ್ಟು ಭಾಳ ಬಂದರು ಹೊಟ್ಟೆಯಲ್ಲಿ ಥಿಯೇಟ್ರ್ ಹಿಂದೆ ಕರೆದವ್ರಂದ್ರೆ ಹಿಂಗೆ ಒಂದು ಕೈ ಕುತ್ತಿಗೆಗೆ ಹಾಕಿ ಕೊಡ್ತಾ ಕೊಟ್ಟಿರಪ್ಪ ಅವ್ನು ಗಜ್ಜ ಕೊಟ್ಟರು.
ಹ್ಞೂ ಹಾಂ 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 ಹಾಂ
ಮತ್ತು ಅವ್ರ ಕಡ್ತಾ ಕೊಟ್ಟ ಮ್ಯಾಗ ಮತ್ತೆ ಒಂದು ರೂಪಕ್ಕೆ ಬಂತ್ರಿ ಅದು ಪಾತ್ರ.
ಹಾಂ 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 ಹಾಂ
ಹ್ಞೂ ಮತ್ತು ಒಟ್ಟು ಬೆಳತನಕ ಒಟ್ಟು ಇನ್ನೂ ಸುಡ್ಗಾಡು ಶುಂಠಿ ಅದು ಇದೇನು ಮಾತಾಡಿ ಕಡಿಕ ಅವು ಜಾನಪದ ಆಕಿಗೆ ನಮಗೆ ಅವು ಜಾನಪದ ಹಾಡೋ ಹತ್ತಿಬಿಟ್ರಿ.
ಹಾಂ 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 ಕರೆಕ್ಟ್ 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 ಕರೆಕ್ಟ್.
ಆ ಹಾಡಿನೊಳಗನ ಅದನ್ನು ಮುಗಿಸ್ಬಿಟ್ಟಿರಿ ಆಟಕ್ಕೆ. ಆಕಿ ಒಂದು ಹೇಳಾಕಿ ನಾವೊಂದು ಹೇಳ ಅವ್ರು ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ಒಟ್ಟು ಬೆಳಿಗ್ಗೆ ಒಂದು ಲೆಕ್ಕಕ್ಕೆ ಹಚ್ಚಿದ್ವಿ ಸರ್.
ಹಾಂ ಹಾಂ ಹ್ಞೂ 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 ಅಡ್ಡಿಲ್ಲ ಅಡ್ಡಿಲ್ಲ.
ಚಂದ ಆತ್ರಿ. ಅವ್ರ ಮಾಸ್ತರ್ ಕಡತ ಕೊಟ್ಟ ಮ್ಯಾಗನ ದಾರಿಗೆ ಹತ್ತಿರಿ ಅದ.
ಸುದ್ದ ಸುದ್ದ ಆತ.
ಮತ್ತು ಮೊದಲು ಹೊಡ್ಸೋಕ್ಕಿಂತ ಮೊದಲು ಮಾಡಿದ್ವಿ ಅಲ್ಲಿ ಎಲ್ಲ ವ್ಯರ್ಥ ಆಗಿತ್ತು ಸರ್ ಅದು.
ಆಮೇಲೆ ಈ ಕಡೆ ಈ ನಿಮ್ಮ ಹಳಿಯಾಳ ತಾಲೂಕಿನೊಳಗೆ ರೀ, ಈ ಮಜ್ಲಿನ ಹುರಿ ಏನು ಈ ಷರತ್ತು ಏನು ಹೊಡಿತಾರಲ್ಲ, ಮಜ್ಲಿನ ಹುರಿ ಒಟ್ಟ ಈ ಕಡೆ ನಾ ಹಳಿಯಾಳ ತಾಲೂಕಿನೊಳಗೆ ಭಾಳ ಕೇಳೀನಿ.
ಹಾಂ ಸರ್. ಹ್ಞೂ ರೀ. ಹೌದು ತೋರಿ ಸರ್. ಹ್ಞೂ ರೀ.
ಅದರ ವಿಶೇಷತೆ ಏನ್ರಿ?
ಅಂತಂದ್ರೆ ಈ ಕಡೆ ನಮ್ಮ ತಾಲೂಕಿನೊಳಗೆ ರೀ ಮಜ್ಲಿನ ಹುರಿ ಅಂತಂದ್ರೆ ಈ ಕಡೆ ಜನಕ್ಕೆ ಏನೈತಲ್ರಿ, ಅವು ದನ ಸಾಕೋದು ದನ ಮೇಯ್ಸೋದು ಅಂದ್ರೆ ಭಾಳ ಪ್ರೇಮ್ ರೀ.
ಹ್ಞೂ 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 ಭಾಳ ಪ್ರೇಮ. ಹಾಂ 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 ಹಾಂ
ಮುಂದವು ಏನಕ್ಕಾವ್ರಿ ಈ ಕಡೆ ಅವು ದನಗಳು ಅವ್ರು ತೊಗೊಂಬರ್ತಾರಲ್ರಿ, ಅವರು ಅವ್ರು ತೊಗೊಂಬರೋದ್ನ್ಯಾಗ ಅವು ಹೆಂಗೋ ಏನೋ ಇರ್ತಾವೆ ಸರ್, ಅವು ಹೆಂಗೋ ಏನೋ ಇರ್ತಾವ.
ಹ್ಞೂ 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 ಹಾಂ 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 ಹಾಂ
ಅವ್ರು ಅವನ್ನ ತೊಗೊಂಡು ಬಂದು ಇಲ್ಲಿ ಸ್ವಲ್ಪ ಮೇಯ್ಸಾಡಿದ್ರಂದ್ರೆ ಅವು ಹೋಗಿ ನಾಲ್ಕು ಕಣದಾಗ ಹುಡಿದ್ರಂದ್ರೆ ಅವು ಇದಕ್ಕೆ ಸೆಟ್ ಆಗಿಬಿಡ್ತಾವ್ರಿ, ನಂಬರ್ಗೆ ಸೆಟ್ ಆಗಿಬಿಡ್ತಾವ್ರಿ ಅವು ಉಡ ಉಡಾಕ.
ಹಾಂ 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 ನಂಬರ್ ನಂಬರ್ ಓ ಹೋ ಹೋ ಹೋ
ಹಂಗೆ ಮಾಡ್ಕೊಂಡು ಅಂದ್ರೆ ಅವನ್ನ ಮೇಯ್ಸ್ಕೊಂತ ಮೇಯ್ಸ್ಕೊಂತ ಸಿಕ್ಕಾಪಟ್ಟೆ ಮೇಯಿಸ್ತಾರೆ ಅವಕ್ಕೆ.
ತಯಾರು ಮಾಡ್ತಾರೆ.
ಹೊಟ್ಟೀಲೆ ಹುಟ್ಟಿದ ಮಕ್ಳಿಗಿಂತನೂ ಜಾಸ್ತಿ ಅವಕ್ಕೆ ಪೋಲ್ವಿ ಮಾಡ್ತಾರೆ ರೀ.
ಹ್ಞೂ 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 ಬರಾಬರಿ ಬರಾಬರಿ.
ಪೋಲ್ಮಿ ಮಾಡಿ ಕಾಸ ಅವನು ಅವ್ರು ಅವ್ನ ಎಷ್ಟು ಶರ್ತ್ ಅವಕ್ಕೆ ಹೊಡಿತಾರಲ್ಲ ಅಟ್ಟು ಅವಕ್ಕೆ ತಿನ್ಸೇ ಬಿಟ್ಟಿರ್ತಾರೆ ಸರ್.
ಮೇಸೋದಾಗಲಿ ತಾಲೀಮ್ ಕೊಡೋದಾಗಲಿ. ಹಾಂ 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 ಹಾಂ
ಅವಕ್ಕೆ ದಿನ ಎದ್ದು ಬೆಳಿಗ್ಗೆ ಟೈರ್ ಹುಡೋದು, ಅವಕ್ಕೆ ದಾನೆ ಇಡೋದು, ಅವಕ್ಕೆ ಏನು ಬೇಕಲ್ರಿ ಅವಕ್ಕೆ ವ್ಯವಸ್ಥೆ.
ಹ್ಞೂ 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 ಹಾಂ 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 ಅಂದ್ರೆ ಈಗ ಅವಕ್ಕೆ ತಾಲೀಮ್ ಕೊಡ್ಬೇಕಾದ್ರೆ ಟೈರ್ ಟೈರ್ ಜಗಿಸ್ತಾರೆ.
ಹೌದು ಹೌದು ಸರ್, ಹೌದು ಸರ್. ಟೈರ್ ಗೀರ್ ಹೂಡಿ ಇಲ್ಲೇ ಒಬ್ಬಕ್ಕೊಬ್ಬ ಇಲ್ಲೇ ಹೂಡ್ಯಾಡಿ ನೋಡ್ತಾರೆ, ನಂದು ಹಂಗೈತಿ ನಿಂದು ಹಿಂಗೈತಿ, ಇಲ್ಲೇ ಹೂಡಿ ನೋಡಿ ಅವನ್ನ ಇಲ್ಲೇ ಚೆಕ್ ಮಾಡಿ ಇದು ಹೊಕ್ಕೈತಿಪ್ಪ, ಇದು ನಾಲ್ಕು ಮಂದ್ಯಾಗ ಪಾಸ್ ಆಗಿ ಬರ್ತೈತಿ, ಇದು ಕಣದಾಗ ಪಾಸ್ ಆಕೈತಿ ಅನ್ನುವಂಥ ಲೆಕ್ಕ ಮಾಡ್ಕೊಂಡು ಅವನ್ನ ತೊಗೊಂಡೋಗಿ ಹೂಡ್ತಾರೆ ಸರ್ ಅವ್ರು.
ಓ ಹೋ ಹಾಂ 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 ಓ ಹೋ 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 ಹಾಂ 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 ಓಡ್ತಾರೆ. ಹಾಂ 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 ಹ್ಞೂ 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 ಈಗ ಷರತ್ತಿನ ಎತ್ತಿಗೆ ಈಗ ಮೇಯಿಸ್ಬೇಕಾದ್ರೆ ಅವಕ್ಕೆ ಏನು ಹಾಕ್ಬೋದು?
ಈ ಕಡೆ ಪ್ರತಿಯೊಬ್ಬರಿಗೂ ಸರ್ ಅದು ಭಾಳ ಹುಚ್ಚಿರಿ ಸರ್ ತಿಂಡಿ ಕಡೆ. ಹ್ಞೂ ಸರ.
ಅಥವಾ ಇವೇನು ಈಗ ನಿಮ್ಮ ಈ ನಮ್ಮ ವ್ಯವಸಾಯ ಮಾಡೋ ಎತ್ತಿಗೆ ಏನು ಹಾಕ್ತಾರ ಅದನ್ನು ಹಾಕ್ತಾರೋ ಏನು ಮತ್ತೆ ಬೇರೆ ಏನಾರ ಅವಕ್ಕೆ ಫುಡ್?
ಸರ ಅದು ಹೆಂಗೈತೆ ಅಂತಂದ್ರೆ ಅದು ಅವ್ರವ್ರ ತಾಕತ್ರಿ ಸರ್.
ಹ್ಞೂ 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 ತಾಕತ್ತು.
ಈಗ ಕೆಲವೊಬ್ರು ಹಿಂಡಿ ಶೇಂಗಾದ ಹಿಂಡಿ ಇಡ್ತಾರ, ಸೋಯಾಬೀನ್ ಮೇಯಿಸ್ತಾರ, ಅಲ್ಲಿಂದ ಹುಳ್ಳಿ ಮೇಯಿಸ್ತಾರ, ಹಂಗೂ ಮೇಯಿಸ್ತಾರ ರೀ.
ಹಾಂ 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 ಬರೋಬ್ಬರಿ.
ಮತ್ತು ಮುಂದೆ ಕೆಲವೊಬ್ರು ಏನ್ರಿಪ್ಪ, ಈಗ ಅವಕ್ಕೆ ಕಡೆಗೆ ಈ ಹುಲ್ಲಿನ ಮ್ಯಾಗ ಅಟ್ಟಾದ್ರೂ ಶರ್ತ್ ಹೊಡಿಯುವಂಥವ್ರು ಅದಾರ ರೀ.
ಹಾಂ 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 ಓಹೋ ಹಾಂ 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 ಅಡ್ಡಿಲ್ಲ
ಹುಲ್ಲಟ್ಟ ಹಾಕಿ ಆ ಹುಲ್ಲಟ್ಟ ಹಾಕಿ ಆದ್ರೂ ಶರ್ತ್ ಬೋಮಾನ್ ತೊಗೊಂಬಂದವರು ಅದಾರ.
ಸರ್.
ಮತ್ತು ಅವೆಲ್ಲ ಧಾನ್ಯ ಗೀನ್ಯ ಹಾಕಿ ಅವನ್ನ ತಿನಿಸಿನೂ ಬೋಮಾನ್ ಮಾಡಿದವ್ರು ಅದಾರ.
ಹಾಂ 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 ಅವ್ನು ಹೆಂಗೆ ತಯಾರು ಮಾಡ್ತಾರ ಅದ್ರ ಮೇಲೆ ಡಿಪೆಂಡ್.
ಅವಕ್ಕೆ ಏನು ಸಂಬಂಧ ಇಲ್ಲ ನೋಡಿ ಸರ್.
ಹಾಂ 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 ಹಾಂ
ಹೌದು ಸರ್, ಅದು ಅವ್ರವ್ರ ಮನೆ ಗುಣ ಸರ್ ಶರ್ತ್ ಹೊಡೆಯೋದು ಅಂತಂದ್ರೆ ಅದು.
ಬರಾಬರಿ ಬರಾಬರಿ. ಆಮೇಲೆ ಈಗ ನಿಮ್ಮ ಮನೆ ಒಳಗೂ ಏನಾರ ಸಾಕಿದ್ರೆ ಹೆಂಗೆ?
ಹಾಂ ಸರ್, ನಮ್ಮೂ ಮೊದಲು ಇದ್ದು ರೀ.
ಹಾಂ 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 ಹಾಂ
ಅವಾಗಿನ ನಮ್ಮೂ ಶರ್ತಿಗೆ ಹೋಗುವಂಥವು ಇದ್ದು ರೀ.
ಹಾಂ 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 ಹಾಂ
ಅವು ಏನ್ರಿಪ್ಪ ಅಂತಂದ್ರೆ ಅವಾಗಿನ ಶರ್ತ್ ಹೆಂಗಂತಂದ್ರೆ ರೀ, ಈಗ ಈಗೆಲ್ಲ ಇವ್ರು ಗಾಡ ಗಿಡ ಹೂ ಹಿಡಿತಾರೆ.
ಹಾಂ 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 ಗಾಡ. ಹಾಂ ಹಾಂ
ಅವಾಗ ಏನಿಲ್ರಿ, ಮನುಷ್ಯನ್ ತಾಕತ್ ನೋಡುವಂಥ ಶರ್ತ್ ರೀ ಅವು.
ಹಾಂ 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 ಹಾಂ
ಅಂದ್ರೆ ಎತ್ತಿನ ಹೆಗಲ ಮ್ಯಾಗ ನೆಗ ಇಟ್ರಿ, ಎತ್ತಿನ ಗೊಳ ಕೊಳ ಕಟ್ಟಿ ಅಕ್ಕುರ್ ಬಾಲ ಹಿಡ್ಕೊಂಡು ಒಂದು ನಿಮಿಷ ಓಡ್ಬೇಕಲ್ರಿ, ಆವು ಬಾಳ್ರಿ ಅವಾಗ.
ಹ್ಞೂ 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 ಓ ಹೋ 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 ಹಾಂ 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 ಹಾಂ
ಈಗ ಇವು ನಮ್ಮ ಮನೆ ಒಳಗೆ ಇದ್ವು ಅಲ್ರಿ, ಅವು ಈ ಕಾಲಿನಾಗ ಶರ್ತಿಗೆ ಹೋಗಿದ್ವು ಸರ್. ಅವು ಕಾಲಿನಾಗ ಶರ್ತಿಗೆ ಹೋಗಿದ್ವು ಅಂತಂದ್ರೆ ಅವನ್ನ ನಾವು ಅಲ್ಲೇ ಅಲ್ಲೇ ಊರು ಹುಡಾಡಿದ್ವಿ ರೀ.
ಕರೆಕ್ಟ್ ಕರೆಕ್ಟ್ correct correct ಹ್ಞೂ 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 ಹಾಂ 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 ಹಾಂ
ಕರೆ ಅಕ್ಕುರ್ ಕುಟಾಗಿ ಕೆಲವೊಂದು ಕಣದಾಗ ಅವಕ್ಕೆ ಬಾಳು ಮಂದಿ ಕೈ ಬಿಟ್ರ ಬಿದ್ರ ಹಿಂಗೆಲ್ಲ ಮಾಡ್ತಿದ್ರು.
ಓ ಹೋ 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 ಹೋ
ಮುಂದೆ ನಾವು ಇಲ್ಲಿ ನಮ್ಮ ಬ ಊರ ಬಾಜುಕ ಗುಳನಕೊಪ್ಪ ಅಂತ ಒಂದು ಊರು ಐತ್ರಿ, ಗುಳನಕೊಪ್ಪ.
ಗುಳೇದಕೊಪ್ಪ.
ಅವ ಪಿಸು ವಡ್ಡರ್ ಅಂತ ಹೇಳಿ ಅವ ಭಾಳ ಚಂದ ಓಡ್ತಿದ್ದ ರೀ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವ ಭಾಳ ಚಂದ ಓಡ್ತಿದ್ದ. ಆ ಬೆರ್ಕಿ ಮಾತ್ರ ಅವಕ್ಕೆ ಹಿಡ್ದಾರಿ ಬಾಲ.
ಹಾಂ ಹ್ಞೂ ಈಗ ಎತ್ತ ಭಾಳ ಸ್ಪೀಡ್ ಓಡ್ತಾವ, ಮನುಷ್ಯ ಓಡಿಲ್ಲ ಅಂದ್ರೆ ಏನು ಮಾಡೋದ್ರಿ?
ಹ್ಞೂ ರೀ. ಮನುಷ್ಯ ಓಡ್ಲಿಲ್ಲ ಅಂತಂದ್ರೆ ಫೇಲ ರೀ.
ಇಲ್ಲ. ಓ ಹೋ ಹೋ ಹೋ
ಅವ ಮನುಷ್ಯ ಓಡ್ಲಿಲ್ಲ ಅಂತಂದ್ರೆ ಏನಾಗ್ಬಿಡುತ್ತೆ ಸರ್, ಅದ ಅವ ಬ್ಯಾಸರ ಅವನು ನೀಗ್ಲಿಲ್ಲ ಅಂದ್ರೆ ಕಡಿಕೆ ಹಗ್ಗ ಕೈ ಬಿಟ್ಟಾದ್ರು ಅಲ್ಲೇ ಬೀಳ್ತಾನ.
ಹಾಂ
ಮತ್ತು ಹಗ್ಗ ಅದು ಕೈ ಸುತ್ಕೊಂಡಿದ್ನಂದ್ರೆ ಮತ್ತು ಅವು ಎತ್ತಿ ಕೇಳ್ಯಾವನ್ರಿ, ಎಳ್ಕೊಂಡು ಎಳ್ಕೊಂಡು ಏನಾರು ಭಾಳ ಭಾಳ ಅನಾಹುತ ಆಗ್ಯಾವ sir.
ಹಾಂ ಎಳ್ಕೊಂಡು ಹೋಗಿಬಿಡ್ತಾವ. Correct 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 correct.
ಹಿಂಗೆಲ್ಲ.
ಅಂದ್ರೆ ಈಗ ಅವ್ರು ಮತ್ತೆ ಪ್ರೈಸ್ ಕೊಡ್ತಾರಲ್ಲ, ಆ ಎತ್ತಷ್ಟ ಹೋದ್ರೆ ಕೊಡಂಗಿಲ್ಲ ಅವ್ರು, ಮನುಷ್ಯನೂ ಅದ್ರ ಜೋಡಿ ಇರ್ಬೇಕು.
ಹ್ಞೂ ರೀ ಸರ. ಇಲ್ಲ ಇಲ್ಲ ಸರ. ಹೌದು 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 ರೀ, ಮನುಷ್ಯನ್ ಬೇಕು ರೀ.
ಓಹೋ, ಅಂದ್ರೆ ಈ ಎತ್ತಿನ ಜೋಡಿ ಮನುಷ್ಯನ ತಾಕತ್ತನ್ನು ತೋರ್ಸಬೇಕು ಅವ್ರು.
ಹೌದು ಹೌದು. ಆಗಿನ ಶರ್ತ ಕಾಲಿನಾಗ ಶರ್ತ್ ಇದ್ವಲ್ಲ ಸರ, ಅವು ಮಾತ್ರ ಮನುಷ್ಯನ್ ತಾಕತ್ತ ನೋಡೋದ್ರಿ ಅವು.
Correct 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 correct.
ಈಗಿನ ಏನು ಹಾಕವ್ರಿ ಇವು ಇವು ಗಾಡ ಹೂಡಿ ಮ್ಯಾಗ ಹತ್ತಿ ನಿಂತು ಹೊಡಿತಾರ, ಇದು ಒಂದು ಲೆಕ್ಕ ಸರ.
ಗಾಡ. ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆದ್ರೆ ಈಗ ಕಾಲಿನಾಗದ ಶರ್ತಿನ ಮುಂದೆ ಈಗ ಇವ್ರು ಮಾಡತ್ತಾರಲ್ಲ ಈ ಶರ್ತ್ ನನ್ನ ಮನ್ಸಿನ ಪ್ರಕಾರ ಇವೇನ ಅಲ್ರಿ ಸರ.
ಹಾಂ ಹಾಂ ಏನದ?
ಭಾಳ ರೀತಿ ಅಂತ ಶರ್ತ್ ಭಾಳ ರೀತಿ ಮಾಡ್ಯಾರ ರೀ ಅವ್ರು. ಅವೆಲ್ಲ ಈಗ ಕಡಿಮೆ ಆಗಿಬಿಟ್ಟವ್ರೆ, ಈಗ ಇವು ನಡ್ದಾವ ಸರ್ ಈಗ.
ಹಾಂ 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 ಕಡಿಮೆಗೆ ಅವ. ಇಲ್ಲ, ನಾವು ಮತ್ತೆ ಕೇಳಿಲ್ಲ ಅವನ್ನ ಖಾಲಿ ನಗದ ಶರ್ತ್ ಅಂತೇಳಿ.
ಹಾಂ ರೀ ಸರ.
ಈಗ ನೀವು ಹೇಳಿದಾಗ ಗೊತ್ತ ನಮ್ಗೆ.
ಇಲ್ಲ ಸರ, ನಾವು ಅದು ನಮ್ಗೆ ಗೊತ್ತೈತ್ರಿ. ಅವು ನಮ್ಮ ಮನ್ಯಾಗ ಇದ್ವಲ್ರಿ, ಅವನ್ನ ನಾವು ಕಾಲಿನಾಗ ಶರ್ತಿಗೆ ಹುಡ್ತಿದ್ವಿ ರೀ.
ಹಾಂ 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 ಹಾಂ
ಅವು ಅವು ಗುಳಕೊಪ್ಪ ಹುಡುಗ ಪಿಸ್ಸು ಒಡ್ರ ಅಂತೇಳಿ ಅವನ್ನ ಓಡ್ತಿದ್ದಾರೆ.
correct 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 correct. ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವಕ್ಕೆ ಎಲ್ಲಿ ಆ ಕಣದಾಗ ಹೋದ್ರೂ ಹಾಂ ನಂಬರ್ ಮಾಡ್ತಿದ್ರು.
ನಂಬರ್.
ಏನು ಸರ ಅದು ಹೇಳಕ್ಕೆ ಬರಲ್ರಿ, ಅವ ನಂಬರ್ ಆದರೂ ಆಗ್ಬೋದು, ಆಗ್ಲಿಕ್ಕಿಲ್ಲ.
ಹಾಂ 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 ಆಗ್ಲಿಕ್ಕಿಲ್ಲ, ಒಟ್ಟು ಪ್ರಯತ್ನ ಮಾಡೋದು, ಅದ್ರೊಳಗೆ ಭಾಗವಹಿಸೋದ.
ಅದು ಒಟ್ಟು ಹಾಂ ಈಗ ನಮಗೆ ಭಜನಿ ಚಟ ಇದ್ದಂಗೆ ರೀ. ಈಗ ಅದು ಶರ್ತ್ ಮಾಡವ್ರಿಗೆ, ಈಗ ಶರ್ತ್ ಮಾಡೋ ಓಡಾವಂಗ್ರಿ, ಅದು ನಮಗೆ ಭಜನೆ ಇದ್ದಂಗೆ ಇಲ್ಲಪ್ಪ.
ಹಾಂ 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 ಹೌದು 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 ಹೌದು.
ಅದೇನಾರ ಆಗಲಿ ಇವತ್ತು ಹಾಡು ಹಾಡಾಕತ್ತೇವಂದ್ರೆ ಅದು ಬೀಸೂರಾಗಲಿ ಏನಾರ ಆಗಲಿ ಒಟ್ಟು ಹಾಡೋದು ಹಂಗೆ ಒಟ್ಟು ಬಿಳಿ ಎಳ್ಳಿ ಓಡೋದು ಹಿಂಗೆ ಒಂದು ಉಂಬೇಸಿ ಕೆಲಸ ರೀ ಅವ್ರದ್ದು.
ಹಾಂ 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 ಒಟ್ಟು ಭಾಗವಹಿಸೋದು ಒಟ್ಟು.
ಹಾಂ ವಹಿಸೋದ್ರಿ, ಹಿಂಗಿತ್ತು ರೀ ಅದು.
ಹಾಂ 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 ಇಲ್ಲಿಯವರೆಗೂ ನಮ್ಮ ಜೋಡಿ ಸಂದರ್ಶನವನ್ನು ಮಾಡಿರ್ತಕ್ಕಂಥ ಈ ಕಾರವಾರ ಜಿಲ್ಲಾ ಹಳಿಯಾಳ ತಾಲೂಕಿನ ಬೆಳವಟಗಿ ಗ್ರಾಮದ ನಾಗರಾಜ್ ಮಾಸ್ತರ್ ಬೆಳವಟಗಿ ಅವರಿಗೆ ಆ, ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮ್ಮ ಧಾರವಾಡ ಜಿಲ್ಲಾ ಬೈರಿ ದೇವ್ರಕೊಪ್ಪ ಸದಾನಂದ ಗುರುಗಳು ಅಲ್ಲಿಂದ ಇಲ್ಲಿ ನಮ್ಮ ಕಾರವಾರ ಜಿಲ್ಲಾ ಹಳಿಯಾಳ ತಾಲೂಕು ನಮ್ಮ ಬೆಳವಟಗಿ ಗ್ರಾಮದ ಮಠ ಬಂದು ನಮ್ಮ ಜೀವನ ಇತಿಹಾಸ, ನೀವು ಹೆಂಗೆ ಭಜನಾ ಕಲ್ತ್ರಿ, ಹೆಂಗಿತ್ರಿ ಪರಿಸ್ಥಿತಿ ಅನ್ನೋ ಎಲ್ಲ ನಮ್ಮ ಸ್ಟೋರಿಯನ್ನು ಕೇಳಿ ನಮ್ಮ ಜೀವನ ಸ್ಟೋರಿಯನ್ನು ಎಲ್ಲರಿಗೂ ಪರಿಚಯ ಮಾಡಿ ಕೊಟ್ಟಂಥ ನಮ್ಮ ಸದಾನಂದ ಗುರುಗಳಿಗೆ ನಮ್ಮ ನಮಸ್ಕಾರಗಳು.
ನಮಸ್ಕಾರ.